ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸತ್ಯ ಅವರು ಸಾಕ್ಷಿ ಕಳಿಸಿರೋ ವಾಯ್ಸ್ ನೋಟ್ ನೋಡಿದ್ಲಾ? ಏ ಬ್ಲೂ ಟಿಕ್ ಆಗಿದೆ, ನೋಡಿದಳೆ, ಮತ್ತ್ಯಾಕೆ ಕಾಲ್ ಮಾಡ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾರೆ. ಈಗ ಕಾಲಿಂಗ್ ಬೆಲ್ ಆಗುತ್ತೆ, ಹೋಗಿ ಬಾಗಿಲು ತೆಗಿತಾರೆ. ಭೂಮಿ, ನೀನೇ ಒಬ್ಬಳೇ ಬಂದ್ಯಾ ಅಂತ ಕೇಳಿದಾಗ ಭೂಮಿ, ಹೌದು ಸತ್ಯಣ್ಣ. ಯಾಕೆ ಸತ್ಯಣ್ಣ, ನಾನು ಬಂದಿದ್ದು ಖುಷಿ ಆಗಲಿಲ್ವಾ ಅಂತ ಹೇಳಿದಾಗ ಸತ್ಯ ಅವರು, ಕೂತ್ಕೋ ತಾಯಿ ಅಂತ ಹೇಳ್ತಾರೆ. ಈಗ ಭೂಮಿ, ಸತ್ಯಣ್ಣ, ಈ ತಾಯಿ ಅಂತ ತಂಗಿಗೆ ನೀವು ತಲೆನೋವು ಅಂತ ಹೇಳಿದ್ರಲ್ಲ, ಅದು ತಲೆಲೇ ಕೊರಿತಾಯ್ತು, ಅದಕ್ಕೆ ನಿಮಗೆ ಟೀ ಕೊಟ್ಟೋಗೋಣ ಅಂತ ಬಂದೆ, ಮತ್ತೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಯಾಕೆ ಸತ್ಯಣ್ಣ ತಲೆನೋವು ಅಂದರೆ ರೆಸ್ಟ್ ಮಾಡೋಕ್ಕಾಗಲ್ವಾ, ಯಾಕೆ ಮೊಬೈಲ್ ನೋಡ್ತಾ ಇದ್ದೀರಾ? ಸತ್ಯಣ್ಣ, ನೀವು ನನ್ನಿಂದ ಏನು ಮುಚ್ಚಿಡೋಕ್ಕಾಗಲ್ಲ ಅಂತ ಹೇಳ್ದಾಗೋ ಸತ್ಯ ಅವರು ಮನಸ್ಸಲ್ಲೇ, ಇವಳೇನು ಇವಳು, ನಾನು ಸಾಕ್ಷಿಗೆ ವಾಯ್ಸ್ ನೋಟ್ ಕೊಟ್ಟಿದ್ದು ಕೇಳಿಸ್ಕೊಂಬಿಟ್ಲಾ ಅಂತ ಹೇಳಿದಾಗ, ಸತ್ಯಣ್ಣ ತಗೊಳ್ಳಿ ಟೀ ಕುಡೀರಿ, ನನಗೆ ಗೊತ್ತು ಸಾಹೇಬ್ರು ಟ್ರಾನ್ಸ್ಫರ್ ಆಗಿರೋದ್ರಿಂದ ನೀವು ತುಂಬ ಬೇಜಾರಾಗಿದ್ದೀರ ಅಂತ. ನನಗೂ ಬೇಜಾರಾಗಿದೆ ಸತ್ಯಣ್ಣ, ನನಗೆ ನಿಮ್ಗೊಂಥರ ಚಿಂತೆ ಆದರೆ ನನಗೊಂಥರ ಚಿಂತೆ. ನಿಮಗೆ ಇದ್ದಿದ್ದು ಒಬ್ಬನೇ ಒಬ್ಬನೇ ಸ್ನೇಹಿತ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದಾನಲ್ಲ ಅನ್ನೋ ಬೇಜಾರು, ಆದರೆ ನನಗೆ ಸಾಹೇಬ್ರು ನನ್ನನ್ನು ಜೊತೆಲಿ ಕರ್ಕೊಂಡು ಹೋಗ್ತಾರೋ ಅಥವಾ ಇಲ್ಲೇ ಬಿಟ್ಟೋಗ್ತಾರೋ ಅನ್ನೋ ಚಿಂತೆ ಅಂತ ಹೇಳಿದಾಗ ಸತ್ಯ ಅವರು, ಯಾಕೆ ಭೂಮಿ ಈ ರೀತಿ ಯೋಚನೆ ಮಾಡ್ತೀಯಾ, ಎಷ್ಟೇ ಆದರೂ ನೀನು ಅಜಿತನ ಹೆಂಡ್ತಿ ಅಲ್ವಾ, ಅವ್ನು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದಾಗ ಭೂಮಿ, ಅದು ಹಾಗಲ್ಲ ಸತ್ಯಣ್ಣ, ಈಗಿರೋ ಪರಿಸ್ಥಿತಿನೇ ಬೇರೆ, ಇಲ್ಲಾಗಿದ್ರೆ ನಾವಿಬ್ಬರು ಗಂಡ ಹೆಂಡ್ತಿ ಅಂತ ಎಲ್ಲರ ಮುಂದೆ ನಾಟಕ ಆಡಬೇಕಿತ್ತು, ಆದರೆ ಅಲ್ಲಿನ ಪರಿಸ್ಥಿತಿ ಹಾಗಲ್ಲ ಸತ್ಯಣ್ಣ ಅಂತ ಹೇಳಿದಾಗ ಸತ್ಯವರು, ಓ ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಅಂತ ಸತ್ಯ ಅವರು ಹೇಳ್ತಾರೆ. ಈಗ ಅಜಿತ್ ಅವರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅಜಿತ್ ಅವರು ಪೊಲೀಸ್ ಸ್ಟೇಷನ್ಗೆ ಫಸ್ಟ್ ಟೈಮ್ ಬಂದಾಗ ಹಾರ ಹಾಕಿ welcome ಮಾಡಿದ್ದು, ಭೂಮಿ ಜೊತೆ ಟೀ ತಗೊಂಡಿದ್ದು, ಭೂಮಿ ಜೊತೆ ಮಾತಾಡಿದ್ದು, ಸಾಹಿತ್ಯನ ಫೋಟೋಗಳು, ಸಾಹಿತ್ಯನ ಕೊಟ್ಟ ಗಿಫ್ಟು, ಉಂಗುರ ಎಲ್ಲನೂ ಅಜಿತ್ ಅವರು ಭಾವುಕರಾಗಿ ಬ್ಯಾಗಿಗೆ ಎತ್ತಿಕ್ಕೊಂತಾರೆ. ಸತ್ಯಣ್ಣ, ನನಗೆ ಎರಡು ಕ್ವಶನ್ ಇದೆ, ಸಾಹೇಬ್ರು ನನ್ನನ್ನು ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ, ಕರ್ಕೊಂಡು ಹೋದರೆ ನಾನು ಹೋಗಬೇಕಾ ಬೇಡವಾ ಅಂತ. ಸಾಹೇಬ್ರ ಜೊತೆ ನಾನು ಹೋದರೆ ಅಮ್ಮನ ಚಿಂತೆ, ಆದರೆ ಇಲ್ಲೇ ಇದ್ದರೆ ಹೊಸ ಜೋಡಿಗಳು ಯಾಕೆ ಜೊತೆ ಹೋಗಿಲ್ಲ ಅಂತ ಜನಗಳ ಮಾತಿನ ಚಿಂತೆ. ಏನು ಮಾಡಬೇಕು ಸತ್ಯಣ್ಣ, ನನಗೆ ಏನೂ ಅರ್ಥನೇ ಆಗ್ತಾ ಇಲ್ಲ. ಆದರೆ ಸಾಹೇಬ್ರು ಅಲ್ಲಿ ಹೋದರೆ ಯಾರನ್ನೂ ನಂಬಿಸೋ ಅವಶ್ಯಕತೆನೇ ಇಲ್ವಲ್ಲ ಸತ್ಯಣ್ಣ, ಯಾಕೆಂದರೆ ಅಲ್ಲಿ ಅಜ್ಜಿ ಮತ್ತು ಅಪ್ಪು ಇರೋದಿಲ್ಲ ಅಲ್ವಾ. ಸಾಹೇಬ್ರು ನನ್ನನ್ನು ಮದುವೆ ಆಗಿದ್ದೆ ಅಂಜುನ ಮದುವೆ ಆಗ ತಪ್ಪಿಸ್ಕೊಬೇಕು ಅಂತ ಅಲ್ವಾ ಸತ್ಯಣ್ಣ ಅಂತ ಹೇಳಬೇಕಾದ್ರೆ ಅಜಿತ್ ಅವರು ಕಾಲ್ ಮಾಡ್ತಾರೆ. ಭೂಮಿ, ನನಗೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿದೆಯಲ್ಲ, ಅದಕ್ಕೆ ಇನ್ನು ಯಾವಾಗ ಸಿಗ್ತೀವೋ ಏನೋ, ಎಲ್ಲರೂ ಯಾವಾಗ ಮೀಟ್ ಮಾಡ್ತೀವೋ ಏನೋ, ಇವತ್ತು ರಾತ್ರಿ ಎಲ್ಲರೂ ಹೊರ್ಗಡೆ ಊಟಕ್ಕೆ ಹೋಗೋಣವಾ, ನಿನ್ನ ಅಮ್ಮನ್ನ ಕೇಳಿಬಿಟ್ಟು ಹೇಳ್ತೀಯಾ ಅಂತ ಹೇಳಿದಾಗ ಭೂಮಿ ಮನಸ್ಸಲ್ಲೇ ಸಾಹೇಬ್ರು ಈಗಲೂ ಹೋಗೋಣ ಅಂತ ಹೇಳ್ತಾ ಇಲ್ವಲ್ಲ, ಹೋಗ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಸಾಹೇಬ್ರೆ ಮನೆಗೆ ಹೋದ್ಮೇಲೆ ಅತ್ತೆನ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದಾಗ ಅಜಿತ್ ಅವರು ಹೊರ್ಗಡೆ ಬಂದಿದ್ಯಾ, ಯಾರ ಜೊತೆ ಬಂದಿದ್ಯಾ, ಒಬ್ಳೇ ಹೋಗಿದ್ಯಾ ಅಂತ ಹೇಳಿದಾಗ ಭೂಮಿ ಹ್ಞೂ ಅಂತಾಳೆ. ಆಗ ಅಜಿತ್ ಅವ್ರಿಗೆ ಕೋಪ ಬರುತ್ತೆ. ಎಷ್ಟ್ ಸಲ ಹೇಳೋದು ಹೊರ್ಗಡೆ ಒಬ್ಳೆ ಹೋಗಬೇಡ, ನಿನ್ನ ಜೀವಕ್ಕೆ ಅಪಾಯ ಇದೆ ಅಂತ. ಸರಿ ಆಯಿತು, ಅಲ್ಲೇ ಇರು, ನಾನು ಈಗಲೇ ಬರ್ತೀನಿ, ನಾನು ಬರೋವರೆಗೂ ಎಲ್ಲೂ ಹೋಗಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಅಜಿತ್ ಅವರು ತುಂಬ ಭಾವುಕರಾಗಿ ಸ್ಟೇಷನ್ನಿಂದ ಈಚೆ ಬರ್ತಾ ಇರ್ತಾರೆ. ಆಗ ಸದಾನಂದವರು ಅಜಿತ್ ಅವರ ಬ್ಯಾಗನ್ನು ಇಟ್ಕೊತಾರೆ. ಈ ಕಡೆ ಸತ್ಯ ಅವರು, ಭೂಮಿ ಅಜಿತ್ ಬೈದ್ನಾ, ತಲೆ ಕೆಡ್ಸ್ಕೊಂಬೇಡ, ಅವನು ತುಂಬ ಒಳ್ಳೆಯವನು, ನಿನಗೇನು ಅನ್ಸುತ್ತೋ ಅದನ್ನು ಮಾಡು, ನಿನಗಿಷ್ಟ ಆದರೆ ಹೋಗು ಅಥವಾ ಇಲ್ಲೇ ಇರು, ಅಜಿತ್ ನಿನ್ನ ಬಗ್ಗೆ ಯೋಚನೆ ಮಾಡೇ ಮಾಡಿರ್ತಾನೆ, ನಿನಗೊಂದು ದಾರಿ ತೋರಿಸ್ತಾನೆ ಅಂತ ಹೇಳ್ತಾರೆ. ಇಲ್ಲಿ ಮನಸ್ವಿನಿ ಬ್ಯಾಂಕ್ ಬ್ಯಾಲೆನ್ಸು ತುಂಬ ಕಡಿಮೆ ಆಗಿಬಿಟ್ಟಿದೆ, ಹೇಗಾದರೂ ಮಾಡಿ ಡೌ ಮಾಡಿ ಆ ಶ್ರವಣ್ ಹತ್ರ ಒಂದೆರಡು ಲಕ್ಷ ಹಾಕಿಸ್ಕೊಂಬಿಡ್ಬೇಕು, ಅಪ್ಪ ಅಂತ ಒಂದೆರಡು ನಿಮಿಷ ಮಾತಾಡಿದ್ರೆ ಸಾಕು ಕರ್ಗೋಗ್ಬಿಡ್ತಾನೆ, ಅವ್ನ ಬ್ಯಾಂಕ್ ಬ್ಯಾಲೆನ್ಸನ್ನೇ ನನಗೆ ಕಳಿಸ್ಬಿಡ್ತಾನೆ ಅಂತ ಮನಸ್ವಿನಿ ಮನಸ್ಸಲ್ಲೇ ಅನ್ಕೊತಾಳೆ. ಈ ಕಡೆ ಶ್ರವಣರು ಅಜಿತ್ ಫಸ್ಟ್ ಟೈಮ್ ಡ್ಯೂಟಿಗೆ ಹೋಗಿದ್ದು, ಭೂಮಿ ಜೊತೆ ಕಾಲ ಕಳೆದಿದ್ದು, ಟೀ ಕುಡ್ದಿದ್ದು, ಫಾದರ್ಸ್ ಡೇಗೆ ಭೂಮಿ ಕರ್ಚಿಫಲ್ಲಿ ಅಪ್ಪ ಅಂತ ಬರ್ಕೊಟ್ಟಿದ್ದು, ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನನ್ನ ಫೋನಲ್ಲಿ ನಿಮ್ಮ ಹೆಸರನ್ನ ಅಪ್ಪ ಅಂತ ಸೇವ್ ಮಾಡ್ಕೊಳ್ಳ ಅಂತ ಹೇಳಿದ್ದು, ಅದನ್ನು ಎಲ್ಲನೂ ಶ್ರವಣವರು ನೆನೆಸ್ಕೊತಾರೆ. ಹೀಗೆ ನೆನೆಸ್ಕೊತ ಕಾರಲ್ಲಿ ಬರಬೇಕಾದ್ರೆ ಕರ್ಚಿಫು ಆರೋಗುತ್ತೆ. ಅದನ್ನು ನೋಡಿ ಶ್ರವಣರು ಗಾಬರಿ ಆಗ್ತಾರೆ. ಶ್ರವಣರು ಕಾರನ್ನ ನಿಲ್ಲಿಸಿ ಆ ಕರ್ಚಿಫ್ನ ಓಡೋಗಿ ಎತ್ಕೊತಾರೆ. ಅದೇ ಸಮಯಕ್ಕೆ ಮನಸ್ವಿನಿ ಕಾಲ್ ಮಾಡ್ತಾಳೆ. ಆಗ ಶ್ರವಣರು ಕಾಲ್ನ ಕಟ್ ಮಾಡ್ತಾರೆ. ಛೇ, ದಿನಕ್ಕೊಂದ್ಸಲ ನಿನ್ನ ಅಪ್ಪ ಅಂತ ಕರೀಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ ಅಮ್ಮ ಅಂತ ಹೇಳ್ತಾನೆ, ಆದರೆ ಇವಾಗ ಕಾಲ್ ಮಾಡಿದ್ರೆ ಕಟ್ ಮಾಡ್ತಾನೆ ಅಂತ ಮನಸ್ವಿನಿ ಬೈಕೊಂತಾಳೆ. ಈ ಕಡೆ ಶ್ರವಣರು, ಈ ಕರ್ಚೀಫ್ ಕಳ್ದೋಗಿದ್ಕೆ ನನಗೆ ಇಷ್ಟೊಂದು ಭಯ ಆಯ್ತಲ್ಲ, ಇನ್ನು ಈ ಹುಡುಗಿ ದೂರ ಹೋದರೆ ನಾನು ಇರೋಕ್ಕಾಗುತ್ತಾ, ನಾನು ಚೆನ್ನಾಗಿರ್ತೀನ ಅಲ್ಲ, ಅಷ್ಟಕ್ಕೂ ನನ್ನ ಅಕ್ಕನ ಮಗ ನನ್ನ ಅಳಿಯ ಅಜಿತ್ ದೂರ ಹೋಗ್ತಾ ಇದ್ದಾನೆ ಅಂತ ನನಗೆ ಬೇಜಾರಾಗ್ತಿಲ್ಲ, ಆದರೆ ಈ ಹುಡುಗಿ ಯಾರು ಅಂತಾನೆ ಗೊತ್ತಿಲ್ಲ, ಈ ಹುಡುಗಿ ದೂರ ಹೋಗ್ತಾ ಇದ್ದಾಳೆ ಅಂತ ನನಗೆ ಬೇಜಾರಾಗ್ತಿದ್ಯಲ್ಲ ಅಂತ ಶ್ರವಣರು ಮನಸ್ಸಲ್ಲೇ ಅನ್ಕೊತಾರೆ. ಇಲ್ಲಿ ಸತ್ಯಣ್ಣ ಮತ್ತು ಭೂಮಿ ದಾರಿಲಿ ನಡ್ಕೊಂಡ್ ಬರ್ತಾ ಇರ್ತಾರೆ. ಈಗ ಅಜಿತ್ ಅವರು ಇಲ್ಲಿಗೆ ಬರ್ತಾರೆ. ಎಷ್ಟು ಸಲ ಹೇಳೋದು ನಿನಗೆ, ಒಬ್ಬೊಬ್ಬಳೆ ಎಲ್ಲೂ ಹೋಗಬೇಡ, ನಿನ್ನ ಜೀವಕ್ಕೆ ಅಪಾಯ ಇದೆ ಅಂತ, ಎಲ್ಲಾದರೂ ಹೋಗಬೇಕು ಅನ್ಸಿದ್ರೆ ಸಾಕು ಈ ಪುಷ್ಪಕ ವಿಮಾನನ ಎತ್ಕೊಂಡು ಹೋಗ್ಬಿಡ್ತೀಯ ಅಲ್ವಾ ಅಂತ ಹೇಳಿದಾಗ ಭೂಮಿ ಮನಸ್ಸಲ್ಲೇ ಇದೇ ಸರಿಯಾದ ಸಮಯ, ಸಾಹೇಬ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡು ಭೂಮಿ, ಸಾಹೇಬ್ರೆ ಇವತ್ತೇನೋ ನೀವು ಕಾಪಾಡ್ತೀರಾ, ಇವತ್ತು ಕಾಪಾಡ್ದಂಗೆ ನನ್ನನ್ನು ಮುಂದಕ್ಕೂ ಕಾಪಾಡ್ತೀರಾ ಒಬ್ಬ ಒಳ್ಳೆ ಗೆಳೆಯನಾಗಿ ಅಂತ ಹೇಳಬೇಕಾದ್ರೆ ಸತ್ಯ ಅವರು, ಏ ದಾರಿಲಿ ಏನಪ್ಪ ನಿಂತ್ಕೊಂಡು ಮಾತಾಡ್ತೀರಾ, ಅಜಿತ ಮನೆಯವರೆಗೂ ಬಂದಿದ್ಯಾ, ಬಾ ಜ್ಯೂಸ್ ಕುಡ್ಕೊಂಡು ಹೋಗಿವಂತೆ ಅಂತ ಹೇಳಿದಾಗ ಅಜಿತ್ ಅವರು, ಇಲ್ಲ ಸತ್ಯಣ್ಣ ಮನಸ್ಸಿಗೆ ಯಾಕೋ ತುಂಬ ಬೇಜಾರಾಗಿದೆ, ಇನ್ನೊಂದಿನ ಬರ್ತೀನಿ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಇಲ್ಲಿಂದ ಹೊರಡ್ತಾರೆ. ಅಜಿತ್ ಮತ್ತು ಭೂಮಿ ಹೊರಡ್ತಿದ್ದಂಗೆ ಸತ್ಯ ಅವರು ಫೋನ್ ತಗೊತಾರೆ. ಇದೇನಿದು ಇವಳು ಮೆಸೇಜೆಲ್ಲ ನೋಡ್ತಾಳೆ, ನಾನು ಕಾಲ್ ಮಾಡಿದ್ರೆ ಪಿಕ್ಕೇ ಮಾಡೋದಿಲ್ಲ, ಅವಳು ಕಾಲ್ ಮಾಡೋದಿಲ್ಲ, ಯಾಕೆ ಇವಳು ಈ ರೀತಿ ಮಾಡ್ತಾ ಇದ್ದಾಳೆ, ಏನಾಗಿದೆ ಇವಳಿಗೆ, ಹೀಗೆ ಆದರೆ ನಾನು ಯಾವ ಕೇಸ್ ಮೇಲೂ ಕಾನ್ಸಂಟ್ರೇಟೇ ಮಾಡೋಕ್ಕಾಗಲ್ಲ ಸಾಕ್ಷಿ ಅಂತ ಹೇಳಿ ಸತ್ಯ ಅವರು ಸಾಕ್ಷಿಗೆ ಕಾಲ್ ಮಾಡ್ತಾರೆ. ಈಗ ಅಜ್ಜಿಯವರು ರಾಮನಾರಾಯಣ್ ಮತ್ತು ಸಂಗೀತ ಅವ್ರ ಹತ್ರ, ಇದೇನಿದು ಕಾಲೋನಿ ಜನ ಕಾಣ್ತಾನೆ ಇಲ್ಲ, ಎಲ್ಲಾದರೂ ಹೋಗ್ಬಿಟ್ರಾ ಅಂತ ಹೇಳಿದಾಗ ರಾಮನಾರಾಯಣ್ ಅವರು, ಅವರೆಲ್ಲತ್ತೆ ಹೋಗ್ತಾರೆ, ಅಲ್ಲೇ ಮೂಲೆಯಲ್ಲಿ ಕೂತಿದ್ದಾರೆ ಟೆಂಟ್ ಅಂತ ಹೇಳಬೇಕಾದ್ರೆ ಅಪೇಕ್ಷೆ ಅಲ್ಲಿಗೆ ಬರ್ತಾರೆ. ಅವರೆಲ್ಲಿ ಹೋಗಿದ್ದಾರೆ, ಮನೆ ಮುಂದೆ ಟೆಂಟ್ ಹಾಕೊಂಡು ಕೂತಿದ್ದಾರೆ, ಅಜಿತ್ ಬರೋಷ್ಟಕ್ಕೆ ಅವ್ರನ್ನ ಕಳಿಸ್ಬಿಡೋಣವಾ ಅಂತ ಹೇಳಿದಾಗ ಸಂಗೀತ ಅವರು, ಪಾಪ ಕಣೆ ಆ ಜನ ನಮಗೆ ತೊಂದರೆ ಆಗುತ್ತೆ ಅಂತ ಮನೆಯಿಂದ ಹೊರಗಡೆ ಬಂದರು, ಪಾಪ ಬಿಸಿಲು ಮಳೆ ಗಾಳಿ ಎಲ್ಲ ನೆನೀತಾರೆ ಅಂತ ಅಜಿತ್ ಅವ್ರಿಗೆ ಟೆಂಟನ್ನು ತಂದುಕೊಟ್ಟಿದ್ದಾರೆ. ಈಗ ಹೋಗು ಅಂದರೆ ಎಲ್ಲಿಗೆ ಹೋಗ್ತಾರೆ ಹೇಳು, ನಿನ್ನ ಪಾಡಿಗೆ ನೀನು ಶಾಪಿಂಗ್ ಮಾಡಿಕೊಂಡು ಊಟ ಮಾಡಿಕೊಂಡು ಆರಾಮಾಗಿರು, ಹಂಗೋ ತೊಂದರೆ ಆದರೆ ನಿನ್ನ ಗಂಡನ ಮನೆಗೆ ಹೋಗು ಅಂತ ಹೇಳಿದಾಗ ಅಪೇಕ್ಷಾ ಅವರು, ನೋಡಿದ್ರ ಅಪ್ಪ ಈ ಅಮ್ಮಂಗೆ ನಾನು ನಿಮಗೆ ಅಷ್ಟೊಂದು ಭಾರ ಆಗ್ಬಿಟ್ನಾ ಅಪ್ಪ ಅಂತ ಹೇಳಿದಾಗ ಸಂಗೀತ ಅವರು, ರೀ ನನಗೇನು ಹೇಳಕ್ಕೆ ಬರಬೇಡಿ, ನೀವು ಹೇಳಬೇಕಾದು ನಿಮ್ಮ ಮಗಳಿಗೆ, ನನ್ನ ಮಾತು ಕೇಳಿ. ಅವಳು ಅವಳ ಬಗ್ಗೆ ಯೋಚನೆ ಮಾಡ್ತಾಳೆ, ನಾನು ಎಲ್ಲರ ಬಗ್ಗೆ ಯೋಚನೆ ಮಾಡಬೇಕಲ್ವಾ ಅಮ್ಮ. ಅಜಿತು ಇನ್ನು 2 ದಿನದಲ್ಲಿ ಹೊರಡ್ತಾನೆ, ಅವನು ಹೋಗ್ಬೇಕಾದ್ರೆ ಈ ಜನಗಳನ್ನ ಹೊರಗಡೆ ಕಳ್ಸಿದ್ರೆ ಅವನು ತುಂಬ ಬೇಜಾರು ಮಾಡ್ಕೊತಾನಮ್ಮ. ಅಜಿತು ಹೋಗ್ತಿದ್ದಂಗೆ ಇವರೆಲ್ಲ ಹೊರಟೋಗ್ತಾರಮ್ಮ, ಅವ್ರು ಹೋಗ್ಬೇಕಾದ್ರೆ ಸ್ವಲ್ಪ ಹಣನೂ ಕೊಟ್ಟು ಕಳ್ಸೋಣ ಅಮ್ಮ, ಏನಂತೀಯ ಅಂತ ಹೇಳಿದಾಗ ಅಜ್ಜಿಯವರು, ಸರಿ ಆಯಿತು, ಅಜಿತ್ ಹೊರಡ್ತಿದ್ದಂಗೆ ಇವರೆಲ್ಲ ಹೊರಡಬೇಕು, ಇಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅಜ್ಜಿಯವರು ಇಲ್ಲಿಂದ ಹೊರಡ್ತಾರೆ. ಇಲ್ಲಿ ಸಾಕ್ಷಿ ಸತ್ಯಂಗೆ ಮೆಸೇಜ್ ಮಾಡಿ ಕಾಯ್ತಾ ಇದ್ದಾಳೆ. ಈಗ ಸತ್ಯ ಇಲ್ಲಿಗೆ ಬರ್ತಾನೆ, ಈ ಸಾಕ್ಷಿನೇ ಕಾಣಿಸ್ತಾ ಇಲ್ವಲ್ಲ ಅಂತ ವಿಲ ವಿಲ ಒದ್ದಾಡ್ತಾ ಇರ್ತಾನೆ. ಈಗ ಸಾಕ್ಷಿ ಪಾಪ ಸತ್ಯ ನನ್ನ ನೋಡಕ್ಕೆ ಅಂತ ವಿಲ ವಿಲ ಒದ್ದಾಡ್ತಾ ಇದ್ದಾನೆ. ಇವನು ಬಾಲ ಬ್ರಹ್ಮಚಾರಿಯಂತೆ, ಈಗ ನೋಡಿದ್ರೆ ಬಾಲ ಇಲ್ದಿರೋ ನಾಯಿ ಥರ ಆಡ್ತಾ ಇದ್ದಾನೆ ಅಂತ ಸತ್ಯವ್ರನ್ನ ನೋಡಿ ಸಾಕ್ಷಿಯವರು ಆಡ್ಕೊಂತಾರೆ. ಈ ಕಡೆ ಶ್ರವಣರು, ಭೂಮಿ ಎಲ್ಲೂ ಹೋಗೋದು ಬೇಡ, ಅವಳು ಇಲ್ಲೇ ಇರಲಿ ಅಂತ ಹೇಳ್ತಾರೆ. ಆಗ ಅಜ್ಜಿಯವರು, ಹೌದು ಶ್ರವಣ್ ಹೇಳೋದು ಸರಿಯಾಗಿದೆ, ಭೂಮಿ ಇಲ್ಲೇ ಇರಲಿ ಅಂತ ಹೇಳಿದಾಗ ಸಂಗೀತ ಅವರು, ಹೌದು ಅಮ್ಮ ಹೇಳೋದು ಕರೆಕ್ಟಾಗಿದೆ, ಭೂಮಿ ಇಲ್ಲೇ ಇರೋದಕ್ಕೆ ಏನು ಅಭ್ಯಂತರ ಇಲ್ಲ, ಏನು ಹೇಳ್ತೆ ಭೂಮಿ ಅಂತ ಹೇಳಿದಾಗ ಭೂಮಿ, ಅತ್ತೆ ನಂಗೆ ಇಲ್ಲಿರೋದಕ್ಕೆ ಅಭ್ಯಂತರ ಇಲ್ಲ ಅಂತ ಹೇಳಕ್ ಹೋಗ್ತಾಳೆ. ಆಗ ಅಜಿತ್ ಅವರು, ನನ್ಗೆ ಅಭ್ಯಂತರ ಇದೆ, ಭೂಮಿ ನಾನು ಎಲ್ಲಿರ್ತೀನೋ ಅವಳು ಅಲ್ಲೇ ಇರಬೇಕು, ಭೂಮಿ ನನ್ನ ಜೊತೆನೆ ಬರ್ತಾಳೆ, ಬಾ ಭೂಮಿ ಲಗೇಜ್ ಪ್ಯಾಕ್ ಮಾಡ್ಕೋ ಅಂತ ಹೇಳಿ ಅಜಿತ್ ಅವರು ಭೂಮಿನ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ.